ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಹನ್ನೆರಡನೆಯ ಶತಮಾನದ ಮಹಾನ್ ಚಿಂತಕರು, ಸಮಾಜ ಸುಧಾರಕರು, ವಚನಕಾರರಾದ ಬಸವಣ್ಣನವರ ಒಂದು ಬಹಳ ಮುಖ್ಯವಾದ ವಚನದ ಬಗ್ಗೆ ಮಾತಾಡೋಣ. ಬಸವಣ್ಣನವರ ಒಂದು ವಚನದಲ್ಲಿ ಭಕ್ತಿ ಮತ್ತು ಕ್ರಿಯೆ ಅನ್ನೋ ಒಂದು ವಿಶ್ಲೇಷಣಾತ್ಮಕ ಲೇಖನವನ್ನ ಆಧಾರವಾಗಿಟ್ಕೊಂಡು ಮಾತಾಡೋಣ ಸ್ನೇಹಿತರೆ. ಈ ವಚನದ ಮೂಲಕ ನಮ್ಮ ಒಳಗಿನ ನಿಷ್ಠೆ ಅಂತ ಅಂದ್ರೆ ಭಕ್ತಿ ಅಂತೀವಲ್ಲ ಅದು, ಮತ್ತೆ ಹೊರಗಿನ ಒಂದು ಕ್ರಿಯೆ ಅಂದ್ರೆ ಹೊರಗಿನ ಆಚರಣೆಗಳು ಅಂದ್ರೆ ಇದರ ನಡುವೆ ಇರುವ ಒಂದು ದೊಡ್ಡ ಸೂಕ್ಷ್ಮವಾದ ಸಂಬಂಧವನ್ನ ಇಂದಿನ ವಿಡಿಯೋದಲ್ಲಿ ಅರ್ಥ ಮಾಡಿಕೊಳ್ಳೋಣ ಸ್ನೇಹಿತರೆ. ಹನ್ನೆರಡನೆಯ ಶತಮಾನದ ವಚನ ಚಳುವಳಿ ಅನ್ನೋದು ಕೇವಲ ಒಂದು ಧಾರ್ಮಿಕ ಸುಧಾರಣೆ ಆಗಿರ್ಲಿಲ್ಲ. ಅದು ಆಗಿನ ಸಮಾಜದಲ್ಲಿ ಆಳವಾಗಿ ಬೇರು ಬಿಟ್ಟಿದ್ದ ಜಾತಿ ಪದ್ಧತಿ ಮತ್ತು ಅರ್ಥನೇ ಇಲ್ಲದ ಪುರೋಹಿತಶಾಹಿ ಆಚರಣೆಗಳು, ಇದನ್ನೆಲ್ಲವನ್ನ ನೇರವಾಗಿ ಪ್ರಶ್ನೆ ಮಾಡಿದ ಒಂದು ದೊಡ್ಡ ಕ್ರಾಂತಿ. ಹೌದು, ಅದು ಬಸವಾದಿ ಶರಣರ ಕಲ್ಯಾಣ ಚಳುವಳಿ ಅಂತ ನಾವು ಏನ್ ಕರಿತೀವಿ, ಅದರ ಗುರಿನೇ ಸಮಾನತೆ, ಕಾಯಕಕ್ಕೆ ಗೌರವ ಕೊಡೋದು, ಒಂದು ಹೊಸ ಸಮಾಜ ಕಟ್ಟೋದು. ಹಾಗಾದ್ರೆ ಮೊದಲು ಆ ವಚನವನ್ನ ಪೂರ್ತಿಯಾಗಿ ಕೇಳೋಣ. ಅಂತಹ ಒಂದು ವಚನವನ್ನ ಸ್ಪಷ್ಟವಾಗಿ ಯಾವುದೇ ಉಚ್ಚಾರಣೆ ದೋಷವಿಲ್ಲದೆ ಓದುತ್ತೇನೆ. ವಚನವು ಹೀಗಿದೆ: ಆಡಿದಡೇನು ಹಾಡಿದಡೇನು ಓದಿದಡೇನು ತ್ರಿವಿಧ ದಾಸೋಹವಿಲ್ಲದನ್ನಕ್ಕ, ಆಡದೆ ನವಿಲು ಹಾಡದೆ ತಂತಿ ಓದದೆ ಗಿಳಿ, ಭಕ್ತಿ ಇಲ್ಲದವರನ್ನೊಲ್ಲ ಕೂಡಲ ಸಂಗಮ ದೇವ. ನೋಡಿ ಎಷ್ಟು ಚೆನ್ನಾಗಿದೆ. ಆಡಿದಡೇನು ಹಾಡಿದಡೇನು ಓದಿದಡೇನು ತ್ರಿವಿಧ ದಾಸೋಹವಿಲ್ಲದನ್ನಕ್ಕ, ಆಡದೆ ನವಿಲು ಹಾಡದೆ ತಂತಿ ಓದದೆ ಗಿಳಿ, ಭಕ್ತಿ ಇಲ್ಲದವರನ್ನೊಲ್ಲ ನಮ್ಮ ಕೂಡಲ ಸಂಗಮ ದೇವ. ತುಂಬಾ ಸರಳವಾಗಿರ್ತಕ್ಕಂತಹ ಸಾಲುಗಳು, ಆದರೆ ಈ ವಚನದಲ್ಲಿ ಬಹಳ ಆಳವಾದ ಅರ್ಥ ಇದೆ. ಹಾಗಾದ್ರೆ ಈ ವಚನವನ್ನು ಸ್ವಲ್ಪ ಬಿಡಿಸಿ ನೋಡೋಣ. ಇದರ ತಾತ್ವಿಕ ಒಳನೋಟಗಳೇನು, ಇದರ ಹಿಂದಿನ ಆಳ ಏನು? ಈ ಮೊದಲ ಸಾಲು ಇದೆಯಲ್ಲ, ಆಡಿದಡೇನು ಹಾಡಿದಡೇನು ಓದಿದಡೇನು ಅಂತ, ಇದು ಕೇಳಿದ ತಕ್ಷಣ ಅವರು ಆಟ ಹಾಡು ಓದನ್ನ ವಿರೋಧಿಸುತ್ತಿದ್ದಾರೆ ಅಂತ ಅನ್ನಿಸ್ಬೋದು. ಆದರೆ ಅದು ಬಸವಣ್ಣನವರು ಇಲ್ಲಿ ಪ್ರಶ್ನೆ ಮಾಡ್ತಾ ಇರೋದು ಆಂತರಿಕವಾದ ಭಕ್ತಿ, ಅಂದ್ರೆ ನಿಜವಾದ ಉದ್ದೇಶ ಇಲ್ಲದೆ ಮಾಡುವ ಆ ಹೊರಗಿನ ಕ್ರಿಯೆಯನ್ನ, ಅದರ ನಿರರ್ಥಕತೆಯನ್ನ. ಅಂದರೆ ಆಗಿನ ಕಾಲದಲ್ಲಿ ಏನಿತ್ತು ಅಂದ್ರೆ ಧರ್ಮದ ಹೆಸರಿನಲ್ಲಿ ಬರೀ ಆಚರಣೆಗಳು, ಆಡಂಬರಗಳು ಜಾಸ್ತಿ ಆಗಿ ಬಿಟ್ಟಿದ್ವು. ಕೆಲವೊಂದು ಪುರೋಹಿತಶಾಹಿ ವರ್ಗದ ಹಿಡಿತದಲ್ಲಿತ್ತು, ಅರ್ಥ ಕಳ್ಕೊಂಡಿದ್ವು, ಬರೀ ಒಂದು ಪ್ರದರ್ಶನವಾಗ್ಬಿಟ್ಟಿತ್ತು. ಬಸವಣ್ಣನವರು ಹೇಳೋದು ಗಮನ ಇರಬೇಕಾದದ್ದು ಹೊರಗಿನ ಆಡಂಬರದ ಮೇಲೆ ಅಲ್ಲ, ನಮ್ಮ ಒಳಗಿನ ಪರಿವರ್ತನೆಯ ಮೇಲೆ ಅಂತ ಹೇಳ್ತಾರೆ. ಅಂದ್ರೆ ಈಗ ಉದಾಹರಣೆಗೆ ಲೋಕ ತೋರಿಸಿಕೊಳ್ಳೋಕೆ ಅಂತ ಪೂಜೆ ಪುರಸ್ಕಾರ ಪುನಸ್ಕಾರ ಮಾಡೋದು, ಅಥವಾ ಹಾಡು ಬಹಳ ಚೆನ್ನಾಗಿ ಹಾಡ್ತೀವಿ, ಸ್ವರ ಎಲ್ಲ ಸರಿ ಇದೆ, ಆದ್ರೆ ಅದರಲ್ಲಿ ಮನಸ್ಸಿಲ್ಲ, ಭಕ್ತಿ ಇಲ್ಲ ಅಂತ ದೊಡ್ಡ ದೊಡ್ಡ ಗ್ರಂಥಗಳನ್ನ ಬಾಯ್ಪಾಠ ಮಾಡ್ತೀವಿ, ಅದರ ಒಂದು ಸಾರ ಏನು ಅಂತ ಗೊತ್ತಿರೋದೇ ಇಲ್ಲ. ಅದೇ ಆಟ ಆಡು ಅಂದ್ರೆ ಜ್ಞಾನ, ಇವು ತಮ್ಮಷ್ಟಕ್ಕೆ ಕೆಟ್ಟದ್ದಲ್ಲ, ಖಂಡಿತ ಇದು ಒಂದು ಒಳ್ಳೆಯದೇ. ಆದ್ರೆ ಅದರ ಹಿಂದಿನ ಚೈತನ್ಯ, ಆ ಸ್ಪಿರಿಟ್ ಅಂತೀವಲ್ಲ, ಅಂದ್ರೆ ಪ್ರಾಮಾಣಿಕವಾದ ಒಂದು ಭಕ್ತಿ, ಆ ಸಾಮಾಜಿಕ ಕಳಕಳಿ ಅದು ಇಲ್ಲ. ಅಂದ್ರೆ ಅದೆಲ್ಲ ಪೊಳ್ಳು, ಒಂದು ರೀತಿಯ ಆತ್ಮ ಇಲ್ಲದ ದೇಹದ ಹಾಗೆ. ಹಾಗಾದ್ರೆ ಈ ಆಧ್ಯಾತ್ಮಿಕ ಶೂನ್ಯತೆ ಏನಿದೆ, ಇದಕ್ಕೆ ಬಸವಣ್ಣನವರು ಕೊಡುವಂತಹ ಒಂದು ಪರಿಹಾರ ಏನು? ಅದಕ್ಕೆ ಉತ್ತರವೇ ತ್ರಿವಿಧ ದಾಸೋಹ. ಇದು ಶರಣತ್ವದ ಒಂದು ಶರಣರ ಫಿಲಾಸಫಿಯ ಹೃದಯ ಇದ್ದಾಗೆ. ತ್ರಿವಿಧ ದಾಸೋಹ ಅಂದ್ರೆ, ತ್ರಿವಿಧ ಅಂದ್ರೆ ಮೂರು. ತನು ಅಂದ್ರೆ ನಮ್ಮ ಕಾಯ, ನಮ್ಮ ದೇಹ, ಶ್ರಮ, ಮನ ಅಂದ್ರೆ ನಮ್ಮ ಚಿತ್ತ, ನಮ್ಮ ಅರಿವು, ನಮ್ಮ ಯೋಜನೆಗಳು, ಮತ್ತು ಧನ ಅಂದ್ರೆ ನಮ್ಮ ಸಂಪತ್ತು, ನಮ್ಮ ಹತ್ತಿರ ಇರುವ ಸಂಪನ್ಮೂಲಗಳು. ಈ ಮೂರನ್ನ ಸ್ವಾರ್ಥ ಇಲ್ಲದೆ ದೇವರಿಗೆ ಮತ್ತು ಮುಖ್ಯವಾಗಿ ಸಮಾಜಕ್ಕೆ ಅರ್ಪಣೆ ಮಾಡೋದೇ ದಾಸೋಹ, ತ್ರಿವಿಧ ದಾಸೋಹ. ಇದು ಬಸವಣ್ಣನವರ ಇನ್ನೊಂದು ಪ್ರಸಿದ್ಧವಾದ ತತ್ವ. ಇದೇ ಇದೆಯಲ್ಲ ಇನ್ನೊಂದು ತತ್ವ, ಕಾಯಕವೇ ಕೈಲಾಸ ಅಂತ, ಅದರ ಜೊತೆ ಪೂರ್ತಿಯಾಗಿ ಹೆಣೆದ್ಕೊಂಡ್ಬಿಟ್ಟಿದೆ. ಈ ಕಾಯಕ ಅಂದ್ರೆ ಅದು ಬರೀ ದುಡಿಮೆ ಕೆಲಸ ಅಂತ ಅಷ್ಟೇನಾ, ಅಥವಾ ಅದಕ್ಕೆ ಬೇರೆ ಅರ್ಥ ಇದೆಯಾ? ಅದು ಬಹಳ ಮುಖ್ಯವಾದ ಪ್ರಶ್ನೆ ಇದು. ಕಾಯಕ ಅಂದ್ರೆ ಬರೀ ಉದ್ಯೋಗ, ಬರೀ ದುಡಿಮೆ ಅಲ್ಲ, ಅದು ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಸಮಾಜಕ್ಕೆ ಉಪಯೋಗ ಆಗುವ ಹಾಗೆ ಮಾಡುವ ಒಂದು ಕೆಲಸ. ಯಾವುದೇ ಒಂದು ಕೆಲಸ ಮುಖ್ಯವಾಗಿ ಆ ಕೆಲಸದಲ್ಲಿ ಮೇಲು ಕೀಳು ಅನ್ನೋ ಭಾವನೆ ಇರಬಾರ್ದು. ಒಬ್ಬ ಚಮ್ಮಾರನ ಕೆಲಸ ಇರ್ಬೋದು, ಒಬ್ಬ ಅಂಬಿಗನ ಕೆಲಸ ಇರ್ಬೋದು, ಒಬ್ಬ ಅರಸನ ಆಡಳಿತ ಇರ್ಬೋದು, ಎಲ್ಲವೂ ಕೂಡ ಶ್ರದ್ಧೆಯಿಂದ ಮಾಡಿದರೆ ಅದು ಪವಿತ್ರನೇ. ಇದು ಈಗಿನ ಕಾಲಕ್ಕೆ ದೊಡ್ಡ ಕ್ರಾಂತಿಕಾರಿ ವಿಚಾರ. ಈ ಜಾತಿ ಆಧಾರಿತ ಕೆಲಸಗಳು, ಅದರಲ್ಲಿ ಮೇಲು ಕೀಳು ಅನ್ನೋದು ಇದು ಒಂದು ಬುಡಮೇಲು ಮಾಡಿದ್ದು. ಪ್ರತಿಯೊಬ್ಬರು ಕೆಲಸ ಮಾಡಬೇಕು, ಕಾಯಕ ಜೀವಿ ಆಗ್ಬೇಕು, ಆ ಕಾಯಕದಿಂದ ಬಂದಿದ್ದನ್ನ ಸಮಾಜಕ್ಕೆ ಹಂಚಬೇಕು. ಇದೇ ಶರಣರ ಒಂದು ಆಶಯ. ಹಾಗಾದ್ರೆ ಕಾಯಕದಿಂದ ಬಂದಿದ್ದನ್ನ ಸಮಾಜಕ್ಕೆ ಮರಳಿ ಅರ್ಪಿಸೋದು ಅದೇ ದಾಸೋಹ. ಈಗ ದಾಸೋಹ ಅನ್ನೋದು ಬರೀ ದಾನ ಧರ್ಮ ಅಲ್ಲ, ಅದು ಕಾಯಕದ ಒಂದು ಸಹಜವಾದ ನೈತಿಕವಾದ ಫಲಿತಾಂಶ. ಈ ತ್ರಿವಿಧ ದಾಸೋಹ ಮನೋಭಾವ ಇದೆಯಲ್ಲ, ಮಾಡೋ ಯಾವುದೇ ಒಂದು ಆಟ, ಹಾಡು, ಓದು ಅದೆಲ್ಲ ವೇಸ್ಟ್ ಅಂತ ಬಸವಣ್ಣನವರ ಸ್ಪಷ್ಟವಾದ ಅಭಿಪ್ರಾಯ. ಅಂದ್ರೆ ಈಗ ನೋಡಿ, ಆಡಂಬರದ ಪೂಜೆಗಳು, ಕೇವಲ ಕೌಶಲ್ಯ ತೋರಿಸುವ ಒಂದು ಹಾಡುಗಾರಿಕೆ ಅಥವಾ ಪಾಂಡಿತ್ಯ, ಅಹಂಕಾರ ಇವೆಲ್ಲ ಜನರನ್ನ ಮೆಚ್ಚಿಸ್ಬೋದು. ಆದ್ರೆ ಅದರಲ್ಲಿ ನಿಸ್ವಾರ್ಥ ಸೇವಾ ಮನೋಭಾವ, ಆ ದಾಸೋಹದ ತತ್ವ ಇದೆಯಲ್ಲ, ಅಂದ್ರೆ ಅದೆಲ್ಲ ಆಧ್ಯಾತ್ಮಿಕವಾಗಿ ಶೂನ್ಯ ಅಂತ ವಚನದ ಸ್ಪಷ್ಟ ನಿಲುವು. ನೆಕ್ಸ್ಟ್ ಈ ವಚನದ ಎರಡನೇ ಸಾಲಿಗೆ ಬರೋಣ. ಅಲ್ಲಿ ಬರುವ ಪ್ರಾಣಿ ಪಕ್ಷಿಗಳ ರೂಪ, ಪಕ್ಷಿಗಳ ಇದೆಯಲ್ಲ, ಅವು ಬಹಳ ಇಂಟ್ರೆಸ್ಟಿಂಗ್ ಆಗಿವೆ. ಆಡದೆ ನವಿಲು, ಹಾಡದೆ ತಂತಿ, ಓದದೆ ಗಿಳಿ. ಇದರ ಮೂಲಕ ಬಸವಣ್ಣನವರು ಏನ್ ಹೇಳೋಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂದ್ರೆ, ಬಸವಣ್ಣನವರ ಪ್ರತಿಭೆ ಕಾಣೋದು ಅವರು ತಮ್ಮ ವಾದವನ್ನ ಎಷ್ಟು ಚೆನ್ನಾಗಿ ಸಮರ್ಥಿಸಿಕೊಳ್ತಾರೆ ಅಂದ್ರೆ, ಪ್ರಕೃತಿಯಿಂದ ತೆಗೆದುಕೊಂಡ ಈ ಮೂರು ರೂಪಕಗಳು, ಈ ನವಿಲು, ತಂತಿ, ಗಿಳಿ ಅಬ್ಬ ಎಷ್ಟು ಪರಿಣಾಮಕಾರಿ ಅಂದ್ರೆ, ಇದರ ಮೂಲಕ ಭಕ್ತಿ ಇಲ್ಲದೆ ಅರಿವು ಇಲ್ಲದೆ ಮಾಡುವ ಕ್ರಿಯೆ ಅನ್ನೋದು ಬರೀ ಒಂದು ಯಾಂತ್ರಿಕ ಅನುಕರಣೆ, ಅದರಲ್ಲಿ ಜೀವ ಇಲ್ಲ, ಸತ್ವ ಇಲ್ಲ ಅನ್ನೋದನ್ನ ಎಷ್ಟು ಮನದಟ್ಟು ಮಾಡಿ ಮನಮುಟ್ಟುವ ಹಾಗೆ ಹೇಳ್ತಾರೆ ನೋಡಿ. ಈ ವಚನಕ್ಕೆ ಬರೀ ಒಂದು ಕಾವ್ಯಾತ್ಮಕ ಸೌಂದರ್ಯ ಕೊಡೋದಲ್ಲ, ಅದರ ಫಿಲಾಸಫಿಯನ್ನ ಗಟ್ಟಿ ಮಾಡುತ್ತೆ. ಮೊದಲನೆಯದು ಆಡದೆ ನವಿಲು. ನವಿಲು ಕುಣಿಯೋದು ನೋಡೋಕೆ ಚಂದ ಅಲ್ವಾ? ಅದನ್ನ ಇಲ್ಲಿ ಹೇಗೆ ತಂದಿದ್ದಾರೆ? ನವಿಲು ಕುಣಿಯೋದು ನೋಡೋಕೆ ಬಹಳ ಸುಂದರ, ಕಣ್ಣಿಗೆ ಹಬ್ಬ. ಆದರೆ ಅದು ಅದರ ಸ್ವಭಾವ ಏನು? ಸಹಜ ಪ್ರವೃತ್ತಿ, ಅದಕ್ಕೆ ಅರಿವಿಲ್ಲ. ನಾನು ದೇವರಿಗೋಸ್ಕರ ಕುಣಿತಾ ಇದ್ದೀನಿ ಅನ್ನೋ ಒಂದು ಭಕ್ತಿ ಭಾವ ಇಲ್ಲ, ಉದ್ದೇಶ ಇಲ್ಲ. ಅದು ಬರೀ ಒಂದು ಜೈವಿಕ ಕ್ರಿಯೆ ಅಷ್ಟೇ. ಅದೇ ರೀತಿ ಮನುಷ್ಯನು ಕೂಡ ಒಳಗಡೆ ನಿಜವಾದ ಶ್ರೇಷ್ಠ ಇಲ್ಲದೆ ಬರೀ ಲೋಕಾಚಾರಕ್ಕೆ ಅಥವಾ ಅಭ್ಯಾಸ ಆಗಿ ಹೋಗಿದೆ ಅಂತ ಧಾರ್ಮಿಕ ಆಚರಣೆಗಳಲ್ಲಿ, ಆ ಆಟಗಳಲ್ಲಿ ತೊಡಗಿಕೊಂಡರೆ ಅದು ನವಿಲಿನ ಕುಣಿತದ ಹಾಗೆ ಆಗುತ್ತೆ. ಅಂದ್ರೆ ಹೊರಗೆ ನೋಡೋಕೆ ಚೆನ್ನಾಗಿರ್ಬೋದು, ಆದ್ರೆ ಅದರಲ್ಲಿ ಆತ್ಮ ಇಲ್ಲ, ಯಾಂತ್ರಿಕ ಪ್ರದರ್ಶನ ಅಷ್ಟೇ. ನಿಜವಾದ ಒಂದು ಆಧ್ಯಾತ್ಮಿಕ ಸ್ಪಂದನ ಇರಲ್ಲ. ಹಾಗಾದರೆ ಹಾಡದೆ ತಂತಿ, ಇದರ ಅರ್ಥವೇನು? ತಂತಿಯಿಂದ ಸಂಗೀತ ಬರುತ್ತಲ್ಲ, ವೀಣೆ ಇರ್ಬೋದು, ಸಿತಾ ಗಿಟಾರ್ ಇರ್ಬೋದು, ತಂತಿ ವಾದ್ಯಗಳಿಂದ ಒಂದು ಮಧುರವಾದ ಸಂಗೀತ ಬರುತ್ತೆ. ಆ ಸಂಗೀತವನ್ನ ತಂತಿಗೆ ಸ್ವಂತ ಭಾವನೆ ಇದೆಯಾ, ಭಕ್ತಿ ಇದೆಯಾ? ಅದು ಬರೀ ಒಂದು ಮಾಧ್ಯಮ, ನುಡಿಸುವ ಕೌಶಲ್ಯ, ಅವನ ಭಾವನೆಗಳು ಅದರಲ್ಲಿ ಕಾಣುತ್ತೆ ಅಷ್ಟೆ. ವಾದ್ಯ ತಟಸ್ಥವಾಗಿರುತ್ತೆ. ಅದೇ ರೀತಿ ಒಬ್ಬ ವ್ಯಕ್ತಿ ಹೃದಯದಲ್ಲಿ ಭಕ್ತಿ ಇಲ್ಲದೆ ಬರೀ ಗಂಟಲನ್ನ ಉಪಯೋಗಿಸಿ ಕಂಠದ ಕಸರತ್ತಿನಿಂದ ಬಹಳ ಸುಶ್ರಾವ್ಯವಾಗಿ ದೇವರ ನಾಮಗಳನ್ನು ಆಡಿದರೂ ಕೂಡ ಅದು ಆ ತಂತಿಯ ನಾದದ ಹಾಗೆ ಭಾವಶೂನ್ಯ. ಈ ಕೇಳುವವರ ಅಥವಾ ಆಡುವವರ ಹೃದಯವನ್ನ ತಟ್ಟುವ ಒಂದು ಆಧ್ಯಾತ್ಮಿಕ ಅನುಭವ ಕೊಡುವ ಸಾಧನ ಆಗುವುದಿಲ್ಲ. ಇನ್ನು ಕೊನೆಯದೊಂದು ಸಾಲಲ್ಲಿ ನೋಡೋದಾದ್ರೆ ಓದದೆ ಗಿಳಿ, ಇದು ಸ್ವಲ್ಪ ಹೆಚ್ಚು ಸ್ಪಷ್ಟ ಅನ್ಸುತ್ತೆ ನೋಡಿ. ಇದು ಬಹುಶಃ ನಮಗೆಲ್ಲ ಸುಲಭವಾಗಿ ಅರ್ಥ ಆಗುತ್ತೆ. ಗಿಳಿಗೆ ನಾವು ಶ್ಲೋಕಗಳನ್ನ, ಧರ್ಮ ಗ್ರಂಥ ಸಾಲುಗಳನ್ನ ಹೇಳಿಕೊಡ್ಬೋದು, ಅದು ಅದನ್ನ ಸ್ಪಷ್ಟವಾಗಿ ಹೇಳುತ್ತೆ ಕೂಡ. ಆದರೆ ಅದಕ್ಕೆ ಆ ಶಬ್ದಗಳ ಹಿಂದಿನ ಅರ್ಥ ಏನು, ಆ ತತ್ವ ಏನು ಅಂತ ಗೊತ್ತಿರಲ್ಲ. ಅದು ಬರೀ ಶಬ್ದಗಳನ್ನ ಅನುಕರಿಸುತ್ತೆ, ಒಂದು ಟೇಪ್ ರೆಕಾರ್ಡ್ ತರ. ಅದೇ ರೀತಿ ಒಬ್ಬ ಪಂಡಿತ ಶಾಸ್ತ್ರಗಳನ್ನೆಲ್ಲ ಕಂಠಪಾಠ ಮಾಡಿ ಎಲ್ಲಿ ಬೇಕಾದರೂ ನಿರರ್ಗಳವಾಗಿ ಹೇಳ್ಬೋದು, ಚರ್ಚೆಗಳಲ್ಲಿ ಗೆಲ್ಬೋದು. ಆದರೆ ಆ ಜ್ಞಾನದ ಸಾರವನ್ನ ಗ್ರಹಿಸದೆ ಅದನ್ನ ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳದೆ ಬರೀ ತನ್ನ ಪಾಂಡಿತ್ಯವನ್ನ ಪ್ರದರ್ಶನ ಮಾಡಿದರೆ ಅವನಿಗೂ ಆ ಗಿಳಿಗೂ ಏನು ವ್ಯತ್ಯಾಸ? ಇದು ಒಂದು ರೀತಿಯ ಆಗಿನ ಕಾಲದ ಪುರೋಹಿತಶಾಹಿ ವ್ಯವಸ್ಥೆ ಏನಿತ್ತು, ಅಲ್ಲಿ ಜ್ಞಾನ ಅಂದ್ರೆ ಬರೀ ಗ್ರಂಥಪಾಠ ಬಾಯಿಪಾಠ ಅನ್ನೋ ಥರ ಆಗಿತ್ತಲ್ಲ. ಅದರ ಮೇಲಿನ ಒಂದು ಸೂಕ್ಷ್ಮವಾದ ಆದರೆ ಖಚಿತವಾದ ಒಂದು ಟೀಕೆನೂ ಇಲ್ಲ. ಹಾಗಾದರೆ ಈ ಮೂರು ರೂಪಕಗಳ ಕ್ರಮದಲ್ಲಿ ಒಂದು ಅರ್ಥ ಇದೆ ಅಂತ ಅನ್ಸುತ್ತೆ. ನವಿಲು ಆಟ ಅಂದ್ರೆ ದೈಹಿಕ ಕ್ರಿಯೆ, ತಂತಿಯ ಹಾಡು ಅಂದ್ರೆ ಕೌಶಲ್ಯ, ಗಿಳಿಯ ಓದು ಅಂದ್ರೆ ಬೌದ್ಧಿಕತೆ. ಭಕ್ತಿ ಇಲ್ಲ ಅಂದ್ರೆ ಇವು ಮೂರೂ ವ್ಯರ್ಥ. ಇದನ್ನೇ ಇದರ ಒಟ್ಟು ಸಾರಾಂಶ. ನಿಖರವಾಗಿ ಪರ್ಫೆಕ್ಟ್ ಆಗಿ ದೇಹದ ಕ್ರಿಯೆ ಇರ್ಬೋದು, ಕಲೆಯ ಕೌಶಲ್ಯ ಇರ್ಬೋದು, ಬುದ್ಧಿಯ ಸಾಮರ್ಥ್ಯ ಇರ್ಬೋದು, ಇವೆಲ್ಲವೂ ಕೂಡ ಭಕ್ತಿಯ ಅಂದ್ರೆ ಪ್ರಾಮಾಣಿಕವಾದ ಅರಿವು ಮತ್ತು ನಿಸ್ವಾರ್ಥತೆಯಿಂದ ಪವಿತ್ರವಾಗದಿದ್ದರೆ ಅದೆಲ್ಲ ಒಂದು ನಿರರ್ಚಕ ಅಂತ ಬಸವಣ್ಣನವರು ಹೇಳ್ತಾರೆ. ಇನ್ನ ನೋಡೋದಾದ್ರೆ ವಚನ ಚಳುವಳಿ ಅನ್ನೋದು ಹೊರಗಿನ ಆಡಂಬರಕ್ಕೆ ಹುಟ್ಟಿನಿಂದ ಬಂತು ಅಂತ ಹೇಳಿಕೊಳ್ಳುವ ಒಂದು ಶ್ರೇಷ್ಠತೆಗೆ ಅರ್ಥನೇ ಇಲ್ಲದ ಒಂದು ಸಂಕೀರ್ಣ. ಆಚರಣೆಗಳಿಗೆ ಪ್ರಾಮುಖ್ಯತೆಯನ್ನ ಕೊಡ್ಲಿಲ್ಲ ಅವರು. ಪ್ರಾಮುಖ್ಯತೆ ಕೊಟ್ಟಿದ್ದು ಒಳಗಿನ ಶುದ್ಧಿಗೆ, ಅನುಭವಕ್ಕೆ, ನೈತಿಕ ನಡೆಗೆ ಮತ್ತು ಮುಖ್ಯವಾಗಿ ಸಾಮಾಜಿಕ ಸಮಾನತೆಗೆ. ಬರೀ ಮೇಲ್ಜಾತಿಯಲ್ಲಿ ಹುಟ್ಟಿದ ಮಾತ್ರಕ್ಕೆ ಅಥವಾ ಸಂಸ್ಕೃತ ಮಂತ್ರ ಬಾಯಿಪಾಠ ಹೇಳಿದ ಮಾತ್ರಕ್ಕೆ ಯಾರು ಯಾರು ಕೂಡ ಇಲ್ಲಿ ದೊಡ್ಡವರಲ್ಲ. ನಿಜವಾದ ಭಕ್ತಿ ಮತ್ತು ಸಮಾಜಕ್ಕೆ ಉಪಯೋಗವಾಗುವ ಕಾಯಕವೇ ವ್ಯಕ್ತಿಯ ಯೋಗ್ಯತೆಯನ್ನು ಅಳೆಯುತ್ತೆ ಅಂತ ಶರಣರು ಗಟ್ಟಿಯಾಗಿ ಹೇಳಿದ್ರು. ಈ ವಚನದ ಒಂದು ಕೊನೆಯ ಸಾಲಲ್ಲಿ ನೋಡೋದಾದ್ರೆ, ಭಕ್ತಿ ಇಲ್ಲದವರ ನೊಲ್ಲ ಕೂಡಲ ಸಂಗಮ ದೇವ. ಇದು ಇದು ಇಡೀ ವಚನದ ಸಾರವನ್ನ ಹಿಡಿದಿಟ್ಟ ಹಾಗೆ. ಇದರ ಮಹತ್ವವೇನು? ಒಂದು ಹೇಳಿಕೆ ಅಲ್ಲ, ಇದೊಂದು ಅಂತಿಮ ತೀರ್ಪು ಇದ್ದಂಗೆ. ದೈವಿಕ ಸಿದ್ಧಾಂತ, ಒಂದು ನೈತಿಕ ನಿಲುವು ಎರಡೂ ಒಂದೇ ಸಲ ಹೇಳುವ ವಾಕ್ಯ ಇದು. ಕೂಡಲ ಸಂಗಮ ದೇವ ಅಂದ್ರೆ ಬಸವಣ್ಣನವರ ಆರಾಧ್ಯ ದೈವ ಅದು.
ಹೊರಗಿನ ಆಡಂಬರವಲ್ಲ, ಯಾಂತ್ರಿಕವಾಗಿ ಮಾಡುವ ಆಚರಣೆಗಳನ್ನೆಲ್ಲ ಪ್ರದರ್ಶನಕ್ಕೋಸ್ಕರ ಮಾಡುವ ಪಾಂಡಿತ್ಯವನ್ನು ಅಲ್ಲ. ಅವನು ಬಯಸೋದು, ಅವನು ಒಲಿಯೋದು ಒಳಗಿನ ಶುದ್ಧತೆಗೆ, ಪ್ರಾಮಾಣಿಕತೆಗೆ, ನಿಸ್ವಾರ್ಥ ಪ್ರೀತಿಗೆ, ಅಂದ್ರೆ ಭಕ್ತಿಗೆ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತೇನೆ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಒಂದು ವಚನ ವಚನಗಳ ಭಾವಾರ್ಥಗಳೊಂದಿಗೆ ಸಿಗುವೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.